ನಮ್ಗೆ ಹಿಂಗ ಫ್ರೀಯಾಗಿ ಜಾಗ ಸರ್, ಯಾರು ಚೇರ್ ಎತ್ತಾರೋ.
ಕಳ್ಸಿ ಅಣ್ಣನ್ನ ಮಾಡ್ತೀನಿ ಇವಾಗ ಕಳ್ಸಿಲ್ಲ ಅಂದ್ರೆ.
ಸುನೀತಾ, ಸುನೀತಾ, ಏನಮ್ಮ ಮನೆ ಕೆಲಸ ಮಾಡ್ತಾ ಇದ್ದೀಯಾ?
ಹೇಗ್ ಬಂದೆ ಅಣ್ಣ? ಚೆನ್ನಾಗಿದ್ಯಾ? ಏನಣ್ಣ ನೀನು ಮದ್ವೆ ಮಾಡ್ಕೊಟ್ಮೇಲೆ ತಂಗಿ ಹೇಗಿದ್ದಾಳೆ ಏನು ಅಂತಾನೂ ನೋಡಕ್ ಬರ್ಲಿಲ್ಲ. ಯಾಕೆ ಈ ತಂಗಿ ಮೇಲೆ ಕೋಪನಾ?
ಛೇ ಛೇ, ನಾನ್ಯಾಕಮ್ಮ ಕೋಪ ಮಾಡ್ಕೊಳ್ಳಿ? ಮನೆ ಕಡೆ ಜಾಸ್ತಿ ಕೆಲಸ ಇದ್ರಿಂದ ಬರೋಕಾಗ್ಲಿಲ್ಲಮ್ಮ. ಅದು ಸರಿ, ಬಾವ ಮನೇಲಿಲ್ವೇನಮ್ಮ?
ಅಣ್ಣ ಅವರು ಬೆಳಗ್ಗೆನೆ ಹೋದ್ರು, ಇನ್ನೇನ್ ಬರ್ಬೋದು ಅನ್ಸುತ್ತೆ. ಅಪ್ರೂಪಕ್ಕೆ ಮನೆಗ್ ಬಂದಿದ್ಯಾ, ಬಿಸಿ ಬಿಸಿ ಅಡ್ಗೆ ಮಾಡ್ತೀನಿ, ಒಟ್ಟಿಗೆ ಕುತ್ಕೊಂಡು ಊಟ ಮಾಡೋಣ ಬಾ ಕುತ್ಕೋ.
ಸುನೀತಾ, ನಾನು ಊರಿಂದ ಬರ್ಬೇಕಾದ್ರೆ ಊಟ ಮಾಡ್ಕೊಂಡೇ ಬಂದಿದ್ದಮ್ಮ. ಅದು ಅಲ್ಲದೆ ಬ್ಯಾಂಕ್ ಹತ್ರ ನನ್ನ ಸ್ನೇಹಿತರು ನನಗೋಸ್ಕರ ಕಾಯ್ತಾ ಇದಾರಮ್ಮ. ನಾನು ಅರ್ಜೆಂಟಾಗಿ ಹೋಗ್ಲೇಬೇಕಮ್ಮ.
ಏನಣ್ಣ ಮನೆಗ್ ಬಂದು ಐದ್ ನಿಮಿಷ ಆಗಿಲ್ಲ, ಆಗ್ಲೇ ಹೋಗೋ ಮಾತಾಡ್ತಿದ್ಯಾ? ನೋಡೋ ಅದೆಲ್ಲ ಗೊತ್ತಿಲ್ಲ, ಇನ್ ಸ್ವಲ್ಪ ಹೊತ್ತು ಅವರು ಬರ್ತಾರೆ. ಇವತ್ ರಾತ್ರಿ ಇಲ್ಲೇ ಇದ್ದು ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಊಟ ಮಾಡೋಣ, ಸರಿನಾ? ನೀನ್ ಹೋಗೀಗ ಮಾತಾಡಂಗಿಲ್ಲ.
ನಾನು ಇವತ್ತು ರಾತ್ರಿ ಇಲ್ಲೇ ಇದ್ರೆ ನಮ್ಮನೆ ದೀಪ ಹಚ್ಚೋರು ಯಾರಮ್ಮ? ನೋಡಮ್ಮ ಸುನೀತಾ, ಬರೋ ಶುಕ್ರವಾರ ನಮ್ಮೂರ್ನಲ್ಲಿ ಹಬ್ಬ ಮಾಡ್ತಾ ಇದ್ದಾರೆ. ಬಾವನು ಜೊತೆಲಿ ಕರ್ಕೊಂಡು ಇಬ್ರು ಊರಬ್ಬಕ್ಕೆ ಬರ್ನಿ ಅಂತ ಹೇಳ್ಬಿಟ್ಟು ಹೋಗೋಣ ಅಂತ ಬಂದೆ ಕಣಮ್ಮ.
ಅಣ್ಣ ಅದು ಅದು ಅವ್ರನ್ನೂ ಒಂದ್ ಮಾತು ಕೇಳ್ಬೇಕು ಅಣ್ಣ.
ನೋಡಮ್ಮ ಸುನೀತಾ, ನಿನ್ನಣ್ಣ ಬರಿಗೈಲ್ ಬಂದು ಹಬ್ಬಕ್ಕೆ ಹೇಳ್ಬಿಟ್ಟು ಹೋಗ್ತಾನೆ ಅಂತ ಬೇಜಾರ್ ಮಾಡ್ಕೋಬೇಡಮ್ಮ. ನೋಡಮ್ಮ ಸುನೀತಾ, ಇದ್ರಲ್ಲಿ ಐನೂರು ರೂಪಾಯಿ ದುಡ್ಡಿದ್ದೆ. ಸೀರೆ ತಗೊಂಡು ಬಾವನು ಜೊತೆಲೆ ಕರ್ಕೊಂಡು ಖಂಡಿತ ಊರಬ್ಬಕ್ಕೆ ಖಂಡಿತ ಬರ್ಲೇಬೇಕಮ್ಮ.
ಬೇಡ ಅಣ್ಣ ಬೇಡ, ನಿನ್ನ ಹತ್ರ ದುಡ್ಡಿಸ್ಕೊಂಡು ಸೀರೆ ತಗೋಬೇಕಾ ಅಣ್ಣ? ನನ್ನ ಹತ್ರ ಈಗಾಗಲೇ ತುಂಬ ಸೀರೆಗಳಿದೆ. ಅದು ಅಲ್ಲದೆ ನನ್ನ ಮದ್ವೆಗೆ ಅಂತ ನೀನು ತುಂಬ ಸಾಲ ಮಾಡ್ಕೊಂಡಿದ್ಯಾ, ಆ ಹಣ ನೀನೇ ಇಟ್ಕೋಣ, ಯಾವುದಕ್ಕಾದ್ರೂ ಉಪಯೋಗ ಬರುತ್ತೆ.
ನೋಡಮ್ಮ ಸುನೀತಾ, ಊರಬ್ಬ ಒಡಹುಟ್ಟಿದ ತಂಗಿನ ಊರಬ್ಬಕ್ಕಂತೆ ಕರಿಬೇಕಾದ್ರೆ ಹೊಸ ಬಟ್ಟೆ ತೆಗೆಯೋದು ನಮ್ಮ ಸಂಪ್ರದಾಯ ಕಣಮ್ಮ. ಈ ಅಣ್ಣನ ತೃಪ್ತಿಗೋಸ್ಕರ ಅನ್ನೋದ್ರು ತಗೊಳಮ್ಮ. ಏಯ್ ರಘು,
ವರೆ ವಾ, ತುಂಬಾ ಚೆನ್ನಾಗಿದೆ. ತಂಗಿಗೆ ಭಿಕ್ಷೆ ಕೊಡುತ್ತಿರುವ ಅಣ್ಣ, ಅಣ್ಣನಿಂದ ಭಿಕ್ಷೆ ಪಡೆಯುತ್ತಿರುವ ತಂಗಿ, ನಿಮ್ಮಂತ ಬೇವರ್ಸಿ ಅಣ್ಣ ತಂಗಿ ಜೋಡಿ ತುಂಬಾ ಚೆನ್ನಾಗಿದೆ.
ಯಾಕ್ರಿ ಹೀಗೆಲ್ಲ ಮಾತಾಡ್ತಿದ್ದೀರಾ? ಅಣ್ಣ ಹಬ್ಬಕ್ಕೆ ಕರಿಯಕ್ಕೆ ಅಂತ ಅಪರೂಪಕ್ಕೆ ಮನೆಗೆ ಬಂದಿದ್ದಾನೆ, ಬಾಯಿ ತುಂಬಾ ಮಾತಾಡ್ಸೋದ್ ಬಿಟ್ಟು ಯಾಕ್ರಿ ಈಗ ಹಂಗಿಸ್ತಿದ್ದೀರಾ?
ಅಣ್ಣ <laughs> ಒಡ ಹುಟ್ಟಿದ ತಂಗಿಗೆ ಒಂದ್ ಒಳ್ಳೆ ರೇಷ್ಮೆ ಸೀರೆ ತೆಗೆದುಕೊಡ್ರೆ ಜುಜ್ಬಿ ಐನೂರು ರೂಪಾಯಿ ಕೊಡ್ತೀರಾ? ಇವನೆಂತ ಅಣ್ಣ ಕಂಜೂಸ್ ಅಣ್ಣನೇ. ಏ, ಮೊದ್ಲು ಐನೂರು ರೂಪಾಯಿ ಪೀಸಾಕಿ.
ರೀ ನೋಡಿ, ನಿಮ್ ಕೈ ಮುಗಿತೀನಿ, ಮನೆಗ್ ಬಂದಿರೋ ಅಣ್ಣನ ನಗ್ನಗ್ತಾ ಮಾತಾಡ್ಸಿ. ಅದ್ ಬಿಟ್ಟು ಯಾಕ್ರಿ ಯಾಕ್ರಿ ಈಗ ಅವಮಾನ ಮಾಡ್ತಿದ್ದೀರಾ?
ಏ, ಅಣ್ಣ ಪಕ್ಕದಲ್ಲಿದ್ದಾರಂತೆ ಬಾಯಿ ಜೋರ್ ಮಾಡ್ರೆ ಅಲ್ಲೂ ದುಡ್ಬಿಡ್ತೀನಿ, ಹುಷಾರ್.
ಬಾವ, ಏನ್ ತಮಾಷೆ ಮಾಡ್ತಾ ಇದ್ದೀರಾ ಬಾವ? ನೀವೇನೇ ಅಂದ್ರು ಆಡಿದ್ರು ಅದನ್ನೆಲ್ಲ ಸಹಿಸ್ಕೊಳ್ಳೋ ಬಂಡ ಧೈರ್ಯ ನನ್ನಲ್ಲಿದೆ. ನೋಡಿ ಬಾವ, ಬರೋ ಶುಕ್ರವಾರ ನಮ್ಮನೆ ದೇವರಬ್ಬ ಮಾಡ್ತಾ ಇದ್ದೀವಿ. ನನ್ನ ತಂಗಿನೂ ಕರ್ಕೊಂಡು ನೀವಿಬ್ರು ಜೊತೆಲೆ ಊರಬ್ಬಕ್ಕೆ ಖಂಡಿತ ಬರ್ಲೇಬೇಕು ಬಾವ.
ಹಬ್ಬ ಹಬ್ಬ ಮಾಡ್ದೆ ಇರಾಗ ಹಬ್ಬ ನೋಡ್ರಗ, ನಿನ್ ತಂಗಿ ನಿಮ್ ಮನೆಗೆ ಹಬ್ಬಕ್ ಬರ್ಬೇಕಾದ್ರೆ ವರದಕ್ಷಿಣೆ ಹಣ ಅಂತ ಒಂದು ಲಕ್ಷ ರೂಪಾಯಿ ತಂದು ಕೊಡ್ಬೇಕು.
ಬಾವ, ಏನ್ ತಮಾಷೆ ಮಾಡ್ತಾ ಇದ್ದೀರಾ? ವರದಕ್ಷಿಣೆ ತಗೊಳ್ದೇನೆ ಮದುವೆ ಮಾಡ್ಕೊತೀನಿ ಅಂತ ಹೇಳಿ ಈಗ ದಿಢೀರಂತ ಒಂದು ಲಕ್ಷ ರೂಪಾಯಿ ದುಡ್ಡು ಕೇಳಿದ್ರೆ ನಾನು ಎಲ್ಲಿಂದ ತಂದ್ಕೊಡ್ಲಿ ಬಾವ? ನೋಡಿ ಬಾವ, ಒಂದು ಲಕ್ಷ ರೂಪಾಯಿನೂ ಕೈಯಿಂದು ಮುಟ್ಟಿಲ್ಲ, ಕಣ್ಣಿಂದು ನೋಡಿಲ್ಲ. ಅಂತದ್ರಲ್ಲಿ ನಾನು ಎಲ್ಲಿಂದ ತಂದ್ಕೊಡ್ಲಿ ಬಾವ?
ಹೇಗೋ ನಿನ್ನ ಉಪದೇಶ ಕೇಳುವಷ್ಟು ತಾಳ್ಮೆ ನನ್ಗಿಲ್ಲ. ನೋಡ, ಏನ್ ಮಾಡ್ತೀಯ ಏನ್ ಮಾಡ್ತೀಯ ಗೊತ್ತಿಲ್ಲ. ನನ್ ನಾನು ಆದಿತ್ಯ ಸೇರಿ ಒಂದು ಬಿಸ್ನೆಸ್ ಶುರು ಮಾಡ್ತಾ ಇದೀವಿ. ಅದಕ್ಕೆ ಒಂದು ಲಕ್ಷ ರೂಪಾಯಿ ಹಣ ಬೇಕೇ ಬೇಕು.
ಅಲ್ಲ ರೀ, ಆ ಚಾಂಡಳ ಆದಿತ್ಯನ್ ಸವಾಸ ಮಾಡ್ಬೇಡಿ ಮಾಡ್ಬೇಡಿ ಅಂದ್ರು ಸವಾಸ ಮಾಡಿದ್ದು ಅಲ್ದೆ ಇವಾಗ ಅವ್ನ್ ಹೇಳೋ ಚಾಡಿ ಮಾತೆಲ್ಲ ಕೇಳ್ಕೊ ಬಂದು ಈಗ ಒಂದ್ ಲಕ್ಷ ಹಣ ತಂದ್ಕೊಡಿದ್ರೆ ನಮ್ಮಣ್ಣ ಎಲ್ಲಿಂದ ತಂದ್ಕೊಡ್ತಾನೆ?
ಸರಿ, ಅಣ್ಣ ಪಕ್ಕದಲ್ಲಿದ್ದಾನೆ ಅಂತ ಬಾಯ್ತು ಜೋರ್ ಮಾಡಿದ್ರೆ ಅಲ್ಲೂ ದುಡ್ಡು ಬಿಡ್ತೀನಿ, ಹುಷಾರ್.
ಬಾವಾ,
ಅಣ್ಣ ಅಣ್ಣ ಅಂತ ಅಣ್ಣನ ಪರ ಮಾತಾಡ್ತೇನೆ, ಬೇವರ್ಸಿ.
ಬಾವಾ, ನಿಮ್ ದಮ್ಮಯ್ಯ ಅಂತೀನಿ, ಒಡ ಹುಟ್ಟಿದ ತಂಗಿಗೆ ಈ ಅಣ್ಣನ ಕಣ್ಣೆದುರೆ ನಿಂತು ಓಡಿದ್ರೆ ನನ್ನ ಕರುಳು ಕಿತ್ತು ಬರುತ್ತೆ ಬಾವ. ವರದಕ್ಷಿಣೆ ಹಣಕ್ಕೋಸ್ಕರ ನನ್ನ ತಂಗಿಗೆ ಚಿತ್ರಹಿಂಸೆ ಕೊಡ್ಬೇಡಿ ಬಾಬಾ, ಚಿತ್ರಹಿಂಸೆ ಕೊಡಬೇಡಿ.
ರಘು, ನಿನ್ನ ಕಣ್ಣೀರಿಗೆ ಕರ್ಗೋನಲ್ಲ ಈ ದಿವಾಕರ್. ನಿಮ್ ಮನೇಲಿ ಈ ಮನೇಲಿ ನಿನ್ ತಂಗಿ ಚೆನ್ನಾಗಿರ್ಬೇಕು ಅನ್ನೋದಾದ್ರೆ ನನ್ಗೆ ಒಂದು ಲಕ್ಷ ರೂಪಾಯಿ ಹಣ ತಂದು ಕೊಡ್ಬೇಕು. ಇಲ್ ಇಲ್ಲ ಅಂದ್ರೆ ಅಣ್ಣ ತಂಗಿ ಅನ್ನೋ ಸಂಬಂಧಕ್ಕೆ ಎಲ್ಲೂ ನೀರ್ ಬಿಟ್ಟು ತಿರುಗ್ ನೋಡ್ದೆ ಹೋಯ್ತಾರು.
ಬೇಡಿ ಬಾವಾ, ಬೇಡಿ. ಇಷ್ಟೊಂದು ಕಠಿಣವಾಗಿ ಮಾತಾಡಬೇಡಿ, ಮಾತ್ ನನ್ನ ಮಾತಿನಲ್ಲಿ ಕೊಳ್ಬೇಡಿ. ವರದ ಈ ಕೇವಲ ವರದಕ್ಷಿಣೆಗಾಗಿ ಅಣ್ಣ ತಂಗಿ ಅನ್ನೋ ರಕ್ತ ಸಂಬಂಧನ ದೂರ ಮಾಡಬೇಡಿ ಬಾವ, ದೂರ ಮಾಡಬೇಡಿ.
ರೀ, ಏನ್ ನಮ್ಮಣ್ಣ ಅವಾಗ್ಲಿಂದನು ಅಂಗ್ಲಾಚಿ ಗೋಗರ್ದು ಬೇಡ್ಕೋತಿದ್ರು, ನಿಮ್ ಕಲ್ ಮನ್ಸು ಕರಗ್ತಾನೆ ಇಲ್ವೇನ್ರಿ? ಅಲ್ಲ, ಈ ರೀತಿ ನಮ್ಮಣ್ಣಂಗೆ ಹಣ ತಂದ್ಕೊಡು ಹಣ ತಂದ್ಕೊಡು ಅಂದ್ರೆ ಅವನು ಎಲ್ಲಿಂದ ತಂದ್ಕೊಡ್ತಾನೆ? ನಿಮ್ಗೇನು ಹಣದ ಹುಚ್ಚಿಟ್ಕೊಂಡಿದ್ಯಾ?
ಹೌದು ಕಣೆ, ನನಗೆ ಹಣನ ಮುಚ್ಚಿಡಿದೆ, ನಿನ್ಕಂತ ಹಣನೇ ಮುಖ್ಯ ಕಣೆ ಬೇವರ್ಸಿ. ಮಾತ್ ಮಾತು ಅಣ್ಣ ಅಣ್ಣ ಅಂತ ಅಣ್ಣನ ಪರ ಮಾತಾಡ್ದಿಲ್ಲ, ಈ ತಾಳಿ ತೆಗ್ದಾಕಿ ಈ ಮನೆ ಒಳಗಿಂದ ಆಚ್ಕೊಯ್ತಾರೆ ನಾ ಬೇವರ್ಸಿ.
ಬೇಡಿ ಬಾವಾ, ಬೇಡಿ. ಕನ್ಯಾದಾನ ಮಾಡಿದ ಈ ಅಣ್ಣನ ಕಣ್ಣೆದುರೆ ನನ್ನ ತಂಗಿ ಮಾಂಗಲ್ಯನ ಕೀಳೋದನ್ನು ನೋಡ್ಲಾರೆ ಬಾವಾ, ನೋಡ್ಲಾರೆ. ನಿಮ್ಮ ಕಾಲು ಬೇಕಾದ್ರೂ ಬೀಳ್ತೀನಿ, ಕಾಲು ಬೇಕಾದ್ರೂ ಬಿಟ್ಕೋತೀನಿ.
ಹಣವೊಂದಿದ್ದರೆ ಸಾಕು ಜಗದೊಳಗಾರು ಬೇಕಿಲ್ಲ, ಹಣವೊಂದಿದ್ದರೆ ಸಾಕು ಜಗದೊಳಗಾರು ಬೇಕಿಲ್ಲ.
ಬಿಡಿ ಬಾಬಾ, ಬಿಡಿ.
ಹೆತ್ತ ಕರುಳನ್ನು ವಂಶದ ಕುಡಿಯನ್ನು ಕಿತ್ತೆಸೆಯುವರೆಲ್ಲ. ಯಾವ ಶಿಲ್ಪಿ ಕೆತ್ತಿದನು ಈ ಲೋಕದ ಚಿತ್ರವನ? ಎಷ್ಟು ವರ್ಣಿಸಬೇಕು ಅವನ ಗುಣಗಾನನ, ಅವನ ಗುಣಗಾನನ, ಅವನ ಗುಣಗಾನನ.
ರಘು, ಇಷ್ಟಕ್ಕೆ ಸುಮ್ಮನಾದೆ ಅಂತ ತಿಳ್ಕೊಬೇಡ. ಇನ್ನೊಂದ್ ವಾರದಲ್ಲಿ ಏನ್ ಮಾಡ್ತೀಯೋ ಏನ್ ಮಾಡ್ತೀಯೋ ನಂಗೆ ಗೊತ್ತಿಲ್ಲ. ಒಂದು ಲಕ್ಷ ರೂಪಾಯಿ ಹಣ ತಂದು ಕೊಡ್ಬೇಕು. ಏ, ಏನ ಮಕ್ಕ ನೋಡ್ತೀಯ? ಬಿಸಾಕಿ ನನ್ ಮಕ್ಕಳ ಮೇಲೆ ಮನೆಯಿಂದ ಆಚೆ ತಳ್ಳೆ ಮೂದೇವಿ.
ರೀ, ನಿಮಗೆ ಬರೀ ಅದು ಐನೂರು ರೂಪಾಯಿ ಹಣ ಆಗಿರ್ಬೋದು ರೀ, ಆದ್ರೆ ನನ್ಗೆ ನನ್ನ ಅಣ್ಣ ಕೊಟ್ಟಿರೋ ತವರಿನ ಭಿಕ್ಷೆ ಕಣ್ರಿ ಅದು.
ತವರಿನ ಭಿಕ್ಷೆ ಕೇವಲ ಜುಜ್ಬಿ ಐನೂರು ರೂಪಾಯಿನ ಒಂದೇ ಒಂದು ದಿನದಲ್ಲಿ ಖರ್ಚು ಮಾಡುವಿಲ್ಲ ಅಂತದ್ರಲ್ಲಿ ಆ ದರಿದ್ರ ದುಡ್ಡನ್ನ ಇಸ್ಕೊಂಡು ನನ್ಗೆ ಅವಮಾನ ಮಾಡ್ತೇನೆ.
ಬಾವಾ, ಇದು ನಿಮಗೆ ಬರೀ ಚಿಲ್ಲರೆ ದುಡ್ಡಿರಬಹುದು ಬಾವಾ. ಇದು ಸಂಪಾದನೆ ಮಾಡೋಕ್ಕೋಸ್ಕರ ದೇವರು ರಕ್ತ ಎರಡನ್ನೂ ಸುರಿಸಿದ್ರಿ ಬಾವ. ನನ್ನ ತಂಗಿಗೆ ಸೀರೆ ತಗೊಳ್ಳೆ ಅಂತ ಕೊಟ್ಟ ಹಣನ ಮಗದ ಮೇಲೆ ಹೆಸರಿಂತ ನನಗೇನು ಬೇಜಾರಿಲ್ಲ ಬಾವ. ಯಾವಾಗ ಯಾವ ಭಾವಂದರಿಗೂ ಇಂಥ ದರಿದ್ರ ಬಾಮೈದ ಸಿಗಬಾರದು ಬಾವ. ಸುನೀತಾ, ಬ ಹೋಗ್ ಬರ್ತೀನಮ್ಮ. ಯಾವಾಗ ಈ ನಿನ್ನ ಅಣ್ಣನ ಕೈಲಿ ಲಕ್ಷ ಲಕ್ಷ ಕೈ ಸೇರುತ್ತೋ ಆವತ್ತು ಬಂದು ನಿನ್ನ ನೋಡ್ತೀನಮ್ಮ, ನೋಡ್ತೀನಿ. ಬಾಬಾ ಬರ್ತೀನಿ.
ಸರಿ, ಅಣ್ಣ ಅಂತ ಏನಾರು ಅವನಿಂದೆ ಹೋಗ್ಬೇಕಾದ್ರೆ ಈ ಮನೆ ಋಣ ಕಳ್ಕೋಬೇಕಾಗುತ್ತೆ, ಹುಷಾರ್. ಈ ಬೇವ ಈ ತಾಲಿ ಕಟ್ಟಿದ ಗಂಡ ಬೇಕು, ಆ ಬೇವರ್ಸಿ ಅಣ್ಣ ಬೇಕು ಅಂತ ನೀನೇ ಡಿಸೈಡ್ ಮಾಡು.
ಏನ್ರಿ ಹೀಗ್ ಮಾತಾಡ್ತಿದ್ದೀರಾ? ನಿಮಗ್ ನಾವ್ ಏನ್ ಅನ್ಯಾಯ ಮಾಡಿದ್ವಿ ಅಂತ ಈ ರೀತಿ ಚಿತ್ರ ಹಿಂಸೆ ಕೊಡ್ತಿದ್ದೀರಾ? ನಾನು ನಮ್ಮ ಅಣ್ಣ ನಿಮಗ್ ಏನ್ರಿ ದ್ರೋಹ ಮಾಡಿದೀವಿ? ಹಣದ ವ್ಯಾಮೋಹದಿಂದ ಹುಚ್ಚಿಡ್ದಿದ್ಯಲ್ಲ, ನೀವು ರಾಕ್ಷಸರು ಕಣ್ರಿ, ಮನುಷ್ಯರಲ್ಲ, ಮನುಷ್ಯರಲ್ಲ ನೀವು.
ಬೇಡಮ್ಮ ಸುನೀತಾ, ಬೇಡ. ಗಂಡನಿಗೆ ಹಿಂದಿರುಕೊಂಡು ಮಾತಾಡ್ಬೇಡಮ್ಮ. ಜನ್ಮ ಕೊಟ್ಟ ತಂದೆ ತಾಯಿ ಅಣ್ಣ ತಮ್ಮ ರಕ್ತ ಸಂಬಂಧವನ್ನು ಕಳ್ಕೊಂಡ್ರು ಪರವಾಗಿಲ್ಲಮ್ಮ. ಗ ಆದ್ರೆ ತಾಲಿ ಕಟ್ಟಿದ ಗಂಡನ ದೂರ ಮಾಡ್ಕೋಬೇಡ್ದು ಕಣಮ್ಮ. ಈ ಮನೆಗೆ ಬಾಳಿ ಬದುಕ್ಬೇಕು ಅಂತ ಬಂದಿದ್ದೀಯ, ಅದನ್ನೆಲ್ಲ ಸಹಿಸ್ಕೊಂಡು ಬದುಕ್ಬೇಕಮ್ಮ. ನಾನಿನ್ನು ಬರ್ತೀನಮ್ಮ.
ಸರಿ, ಹೊರಗಡೆ ಹೋದ್ರೆ ಸರಿ.
ಈ ನ್ಯಾಯ ಈ ನೀತಿ ನೀ ನೋಡದೆ ಕಲ್ಲಾದೆಯ ಎಂದು ಹೋದೇವರೇ, ಈ ಲೋಕದ ಕಥೆ ಕೇಳದೆ ಈ ಸಾಧ್ಯ ವ್ಯತಿ ಕಾಣದೆ. ಈ ನ್ಯಾಯ ಈ ನೀತಿ ನೀ ನೋಡದೆ ಕಲ್ಲಾದೆಯ ಎಂದು ಹೋದೇವರೇ, ಈ ಲೋಕದ ಕಥೆ ಕೇಳದೆ ಈ ಸಾಧ್ಯ ವ್ಯತಿ ಕಾಣದೆ.
ಈಗ ತೋರ್ಸಾಯ್ತು ಮಡಿಕೊಂಡೆ ಈಗ.
ಶ್ರೀಧರ್, ಏನ್ ಮಾಡ್ತಿದ್ದೀರಾ ನೀವು? ನಾನ್ ನೋಡಿದ್ರೆ ನೀರಿನ ಹೊರಗ್ ಬಂದಿರೋ ಮೀನ್ ತರ ವಿಲ ವಿಲ ಅಂತ ಒದ್ದಾಡ್ತಾ ಇದ್ದೀನಿ. ನೀವ್ ನೋಡಿದ್ರೆ ಆರಾಮಾಗಿ ಪೇಪರ್ ಹೊತ್ತ ಕೂತಿದ್ದೀರಲ್ಲ.
ನಂದಿನಿ, ಏನಾಗಿದೆ ನಿನ್ಗೆ? ಯಾಕೆ ಈ ರೀತಿ ಆಡ್ತಾ ಇದ್ಯಾ? ಮೊದ್ಲು ಅದೇನು ವಿಷಯ ಅಂತ ಹೇಳು.
ನೋಡಿ, ಯಾಕೆ ಏನು ಅಂತ ನನ್ನ ಕೇಳ್ಬೇಡಿ. ಬನ್ನಿ, ಆದಷ್ಟು ಬೇಗ ನಾವಿಬ್ರೆಲ್ಲಾದ್ರೂ ದೂರ ಹೋಗಿ ಮದ್ವೆ ಆಗ್ಬೇಡ. ಬನ್ನಿ ಶ್ರೀಧರ್, ಬನ್ನಿ.
ನಂದಿನಿ, ಮದ್ವೆ ಅಂದ್ರೆ ಮಕ್ಳಾಟ ಅಂತ ತಿಳ್ಕೊಂಡಿದ್ಯಾ? ದಿಢೀರ್ ಅಂತ ಮನೆಗ್ ಬಂದು ಮದ್ವೆ ಆಗು ಮದ್ವೆ ಆಗು ಅಂತ ಕೈ ಹಿಡ್ದು ಎಳಿತಾ ಇದೆಯಲ್ಲ, ಅದಕ್ಕೂ ಶಾಸ್ತ್ರ ಶಾಸ್ತ್ರ ಸಂಪ್ರದಾಯ ಅನ್ನೋದಿದೆ ನಂದಿನಿ.
ನೋಡಿ, ನಿಮ್ಮ ಶಾಸ್ತ್ರ ಸಂಪ್ರದಾಯ ಒಣ ಸಿದ್ಧಾಂತದ ಕೇಳೋ ಹೊತ್ತು ಇದೆಲ್ಲ ಶ್ರೀಧರ್. ನೋಡಿ, ಯಾವ್ದಾದ್ರೂ ಮರದ ನೆರಳಲ್ಲೋ ಅಥವಾ ದೇವಸ್ಥಾನದಲ್ಲೋ ನನ್ ಕೊರಳಿಗೆ ತಾಳಿ ಕಟ್ಬಿಟ್ಟು ನಿಮ್ ಹೆಂಡತಿಯಾಗಿ ಸ್ವೀಕಾರ ಮಾಡಿ.
ನಂದಿನಿ, ಯಾಕೆ ನಂದಿನಿ ಮಾತ್ ಮಾತ್ಕು ಮದ್ವೆ ಆಗು ಮದ್ವೆ ಆಗು ಅಂತ ಬಲವಂತ ಮಾಡ್ತಾ ಇದೆಯಲ್ಲ? ನನಗೂ ನಿನ್ನ ಮದುವೆ ಆಗ್ಬೇಕು ಅಂತ ತುಂಬಾ ಆಸೆ ಇದೆ, ಆದ್ರೆ ಅದಕ್ಕೂ ಸಮಯ ಸಂದರ್ಭ ಬೇಕು ನಂದಿನಿ.
ನೋಡಿ, ನಮ್ಮಿಬ್ರು ಪ್ರೀತಿ ವಿಷಯ ಹೇಗೋ ನಮ್ಮ ಅಣ್ಣನ್ ಗೊತ್ತಾಗಿ ಮೊನ್ನೆ ನನ್ಗೂ ನಮ್ಮ ಅಣ್ಣನ್ಗೂ ತುಂಬಾ ದೊಡ್ಡದಾಗಿ ಜಗಳ ಆಗೋಯ್ತು. ನಾನ್ ಮದ್ವೆ ಆಗೋದಾದ್ರೆ ಅವ್ರು ತೋರ್ಸಿರೋ ಆಕಾಶನ ಹುಡುಗನ್ನೇ ಮದ್ವೆ ಆಗ್ಬೇಕಂತೆ, ನಿಮ್ಮನ್ನ ಮರ್ತ್ಬಿಡ್ಬೇಕಂತೆ. ಇದ್ ಮಾತ್ರ ನನ್ ಕೈಯಿಂದ ಸಾಧ್ಯ ಇಲ್ಲ ಶ್ರೀಧರ್, ಸಾಧ್ಯ ಇಲ್ಲ.
ಅಯ್ಯೋ ಹುಚ್ಚಿ, ಇಷ್ಟಕ್ಕೆಲ್ಲ ಯಾಕೆ ಹೆದರ್ಕೊಂತೀಯ? ನಾವಿಬ್ರು ಪ್ರೀತಿಸ್ತಾ ಇರೋ ವಿಷಯ ನಿಮ್ಮ ಅಣ್ಣನ್ಗೇನು ಇಡೀ ಜಗತ್ತಿಗೆ ಗೊತ್ತಾದ್ರು ನಮ್ಮನ್ನೇನು ಮಾಡಕ್ಕಾಗಲ್ಲ. ನೀನ್ ಧೈರ್ಯವಾಗಿರು ನಂದಿನಿ.
ನೋಡಿ, ನಮ್ಮಣ್ಣ ತುಂಬಾ ಕ್ರೂರಿ. ಅವನ್ ಮನಸ್ ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ತಾನೆ. ನನ್ಗೆ ಯಾಕೋ ತುಂಬಾ ಭಯ ಆಗ್ತಿದೆ ಶ್ರೀಧರ್.
ನಂದಿನಿ, ಎಷ್ಟು ಕ್ರೂರಿ ಆದ್ರೂ ಈ ಪ್ರೀತಿಗೆ ತಲೆ ಬಾಗ್ಲೇಬೇಕು. ನೋಡ್ ನಂದಿನಿ, ಪೆದ್ದವರಾಗಿ ಮದುವೆ ಆಗೋದ್ಕಿಂತ ಕಷ್ಟನ ಎದುರಿಸಿ ಇದೇ ಊರ್ನಲ್ಲಿ ಮದುವೆ ಆಗೋಣ. ಅದಕ್ಕೆಲ್ಲ ಯಾಕೆ ತಲೆ ಕೆಡ್ಸ್ಕೊಂತೀಯ? ನಿನ್ಗೇನೇ ಕಷ್ಟ ಬಂದ್ರು ನಾನ್ ನಿನ್ನ ಕೈ ಬಿಡಲ್ಲ Nandini. It is my promise Nandini.
ಪ್ರೀತಿ ಬಾಳಿನ ಕಣ್ಣಂತೆ, ಪ್ರೀತಿ ಬಾಳಿನ ಕಣ್ಣಂತೆ, ಪ್ರೀತಿ ಬಾಳಿನ ಜ್ಯೋತಿ.
ಪ್ರೀತಿ ಬಾಳಿನ ಜ್ಯೋತಿ, ಪ್ರೀತಿ ಬಾಳಿನ ಕಣ್ಣಂತೆ, ಪ್ರೀತಿ ಬಾಳಿನ ಬೆಳ್ಳಂತೆ, ಪ್ರೀತಿ ಬಾಳಿನ ಜ್ಯೋತಿ, ಪ್ರೀತಿ ಬಾಳಿನ ಜ್ಯೋತಿ.